ನೋಡ್ರಿ, ಇವತ್ತಿನ ತರಗತಿಯಲ್ಲಿ 8ನೇ ತರಗತಿಯ ಸಮಾಜ ವಿಜ್ಞಾನ ಅಧ್ಯಯನದ ಎರಡನೇ ಅಧ್ಯಾಯ ಏನಪ್ಪಾ ಅಂದ್ರೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಪಾಠದ ಹೆಸರು ಭರತ ವರ್ಷ ಭಾರತದ ಭೌಗೋಳಿಕ ಲಕ್ಷಣಗಳು ಮತ್ತು ಪ್ರಾಗೈತಿಕ ಇತಿಹಾಸ ಕಾಲ. ಈ ಅಧ್ಯಾಯದ ಆಲ್ ಪ್ರಶ್ನೆ ಮತ್ತು ಉತ್ತರಗಳನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ನಮ್ಮಲ್ಲಿ ನೋಡ್ರಿ 6 to 10th ವರೆಗೆ ಎಲ್ಲಾ ವಿಡಿಯೋ ದೊರ್ತವ and all competitive related video ಕೂಡ ದೊರ್ತವ. ಕನ್ನಡ, ಗಣಿತ, ವಿಜ್ಞಾನ, ಸಮಾಜ, ಇಂಗ್ಲಿಷ, ಹಿಂದಿ ಎಲ್ಲ ನಮ್ಮಲ್ಲಿ ದೊರಕ್ತಾವ. ಆದಷ್ಟು ಏನಪ್ಪಾ ಅಂದ್ರ ನಮ್ಮ ಚಾನಲ್ ಅನ್ನ ಮೊದಲೇ ಬಾರಿ ನೋಡ್ತಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮ ಇನ್ಸ್ಟಾಗ್ರಾಮ್ ಕೂಡ ನೀವು ಫಾಲೋ ಮಾಡ್ಕೋಬಹುದು, ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ ನೋಡ್ರಿ. ಮೊದಲೇ ಪ್ರಶ್ನೆ ಏನಪ್ಪಾ ಅಂದ್ರೆ ಕೆಳಕಂಡ ವಾಕ್ಯಗಳನ್ನ ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ. ಓಕೆ, ಮೊದಲೇ ಏನದ, ಭೌಗೋಳಿಕವಾಗಿ ಭಾರತವು ಒಂದು ಉಪಖಂಡ ಹಾಗೂ ಪರ್ಯಾಯ ದ್ವೀಪವಾಗಿದೆ. ಪರ್ಯಾಯ ದ್ವೀಪ ಅಂದ್ರೆ ಏನು ನೋಡ್ಬಟ್ಟ, ಈ ರೀತಿ ಭಾರತ ಅಂತೇಳಿ ಈ ದಕ್ಷಿಣ ಭಾಗಕ್ಕೆ ಏನಪ್ಪಾ ಭಾರತ ಈ ರೀತಿ ಅದ ನೋಡ್ರಿ. ಮೂರೂ ಕಡೆ ನೀರಿದ್ದು, ಒಂದು ಕಡೆ ಭೂಮಿ ಇರೋದಕ್ಕೆ ಏನ್ ಕರಿತೀವಪ್ಪ ಅಂದ್ರೆ ನಾವು ಪರ್ಯಾಯ ದ್ವೀಪ ಅಂತ ಕರಿತೀವಿ. ನಮ್ ಭಾರತ ಏನಪ್ಪಾ ಅಂದ್ರೆ ಒಂದು ಪರ್ಯಾಯ ದ್ವೀಪ ಅದ. ಓಕೆ, ಎರಡನೇ ಪ್ರಶ್ನೆ ನೋಡ್ರಿ, ಬೂದಿಯ ಕುರುಹುಗಳು ಕಾರ್ನೂಲಿನ ಗವಿಗಳಲ್ಲಿ ದೊರೆಯುತ್ತವೆ. ಎಲ್ಲಿ ದೊರೆತವ ಈ ಕುರುಹುಗಳು? ಕಾರ್ನೂಲಿನ ಗವಿಗಳಲ್ಲಿ ದೊರೆಯುತ್ತವೆ. ಇನ್ನು ಮೂರನೇ ಪ್ರಶ್ನೆ ನೋಡ್ರಿ, ಮಧ್ಯ ಶಿಲಾಯುಗದ ಆಯುಧಗಳನ್ನ ಸೂಕ್ಷ್ಮ ಶಿಲಾಯುಧಗಳು ಎಂದು ಕರೆಯುತ್ತಾರೆ. ಈ ಮಧ್ಯ ಶಿಲದ ಆಯುಧಗಳನ್ನ ಏನು ಕರೀತಾರಪ್ಪ ಅಂದ್ರ ಸೂಕ್ಷ್ಮ ಶಿಲಾಯುಧಗಳೆಂದು ಕರೆಯುತ್ತಾರೆ. ಏನ್ ನೋಡ್ರಿ, ನೆಕ್ಸ್ಟ್ ಪ್ರಶ್ನೆ ಏನಪ್ಪಾ ಅಂದ್ರ ಎರಡನೇದು. ಓಕೆ, ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂದ್ರೆ ಸಂಪೂರ್ಣವಾಗಿ ವಿವರಣೆಯೊಂದಿಗೆ ಉತ್ತರವನ್ನ ಬರಿಬೇಕು ನೀವು. ನೋಡ್ರಿ, ಪ್ರಶ್ನೆ ಏನದ, ಭಾರತದ ಭೌಗೋಳಿಕ ಲಕ್ಷಣಗಳನ್ನ ಸಂಕ್ಷಿಪ್ತವಾಗಿ ವಿವರಿಸಿ. ಓಕೆ, ಭಾರತದ ಭೂ ರಚನೆಯು ಉತ್ತರದಲ್ಲಿ ಹಿಮಾಲಯದ ಪರ್ವತ ಶ್ರೇಣಿಗಳನ್ನು, ಸಮತಟ್ಟಾದ ಸಿಂಧು ಗಂಗಾ ಬಯಲು ಪ್ರದೇಶವನ್ನು, ದಕ್ಷಿಣದ ದಕ್ಕನ್ ಪ್ರಸ್ಥಭೂಮಿಯನ್ನು ಹಾಗೂ ಕರಾವಳಿ ತೀರ ಪ್ರದೇಶವನ್ನು ಹೊಂದಿದೆ. ಈ ಭಾರತ ಏನಪ್ಪಾ ಅಂದ್ರ ಅಲ್ಲಿ ಉತ್ತರದಲ್ಲಿ ಏನೇನದ, ಉತ್ತರದಲ್ಲಿ ಹಿಮಾಲಯದ ಪರ್ವತ ಶ್ರೇಣಿಗಳು ಮತ್ತು ಸಮತಟ್ಟಾದ ಸಿಂಧು ಗಂಗಾ ಬಯಲು ಪ್ರದೇಶ ಅದ. ಮತ್ತು ದಕ್ಷಿಣಕ್ಕೆ ತೆಳಗೇನದಪ್ಪ ಅಂದ್ರ ದಕ್ಕನ್ ಪ್ರಸ್ಥಭೂಮಿ ಮತ್ತು ಹಾಗೂ ಈ ಕಡೆ ಬಾಜು ಕರಾವಳಿ ತೀರವನ್ನ ಹೊಂದಿರುವಂತ ನಮ್ದು ಒಂದು ಭಾರತದ ಭೌಗೋಳಿಕ ಲಕ್ಷಣ ಆಗಿರ್ತದ. ಎರಡನೇ ಪ್ರಶ್ನೆ ನೋಡ್ರಿ, ಸಾರಿ ಐದನೇ ಪ್ರಶ್ನೆ ನೋಡ್ರಿ, ಭಾರತದ ಮೇಲೆ ದಾಳಿಗಳು ಯಾವ ಕಣಿವೆಗಳ ಮೂಲಕ ಸಂಭವಿಸುತ್ತವೆ? ಅಂದ್ರೆ ನಮ್ ಕಣಿವೆಗಳು ಅಲ್ಲ, ಯಾವ ಕಣಿಗಳ ಮುಖಾಂತರ ಅತಿ ಹೆಚ್ಚು ಸಂಭವಿಸ್ತವೆ ಭಾರತದ ಧಕ್ಕಿ ಅಥವಾ ದಾಳಿಗಳು ಯಾವ್ದಪ್ಪ ಅಂದ್ರೆ ಭಾರತದಲ್ಲಿನ ಬೋಲಾನ್ ಮತ್ತು ಕೈಬರ್ ಕಣಿವೆ ಮಾರ್ಗಗಳ ಮೂಲಕವೇ ದಾಳಿಗಳು ಸಂಭವಿಸುವೆ. ಈಗ ಇದು ಬೋಲಾನ ಮತ್ತ ಕೈಬರ್ ಎಂಬ ಕಣಿವೆಗಳ ಮುಖಾಂತರ ಭಾರತಕ್ಕೆ ಅತಿ ಹೆಚ್ಚು ದಾಳಿಗಳೇನಪ್ಪಾ ಅಂದ್ರ ಆಗಿದ್ದಾವ. ಓಕೆ, ನೆಕ್ಸ್ಟ್ ನೋಡ್ರಿ, ಪ್ರಾಗೈತಿಹಾಸಿಕ ಕಾಲ ಎಂದರೇನು? ಅಂದ್ರೆ ಈ ಪ್ರಾಗೈತಿಹಾಸಿಕ ಕಾಲ ಅಂದ್ರೇನು? ಮಾನವನು ಲೇಖನ ಕಲೆಯನ್ನು ಕಂಡುಹಿಡಿಯುವುದಕ್ಕೆ ಮೊದಲಿನ ಕಾಲವನ್ನು ಪ್ರಾಗೈತಿಹಾಸಿಕ ಕಾಲವೆನ್ನುತ್ತಾರೆ ಅಥವಾ ಕಾಲ ಎನ್ನುವರು. ಅಂದ್ರ ಈ ಪೆನ್ ಇರ್ತಲ್ಲ, ಈ ಪೆನ್ನ ಮಾನವ ಬರೆಯೋದಕ್ಕೆ ಕಲಿಯೋಕ ಮುಂಚೆನೆ ಇತ್ತಲ್ಲ, ಆ ಕಾಲಕ್ಕೆ ಏನ್ ಕರಿತೀವಪ್ಪ ಅಂದ್ರ ನಾವು ಪ್ರಾಗೈತಿಹಾಸಿಕ ಕಾಲ. ಅಂದ್ರ ಆಗಿನ ಕಾಲಕ್ಕೆ ಅಕ್ಷರ ಜ್ಞಾನ ಇರ್ಲಿಲ್ಲ, ಆ ಕಾಲಕ್ಕೆ ಏನ್ ಕರಿತೀವಪ್ಪ ಅಂದ್ರ ಪ್ರಾಗೈತಿಹಾಸಿಕ ಕಾಲ ಅಂತ ಕರಿತೇವ್. ಅಂದ್ರ ಇದ್ರ ಹಿಂದಿನ ಕಾಲಕ್ಕ ಪ್ರಾಗೈತಿಹಾಸಿಕ ಕಾಲ ಅಂತ ಕರಿತೇವಿ. ನೋಡ್ರಿ, ಆದಷ್ಟು ಚಾನಲ್ ಎಲ್ಲರೂ ವಿಡಿಯೋ ನೋಡ್ತೀರಿ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಆದಷ್ಟು ವಿಡಿಯೋ ಕೊನೆ ನೋಡ್ರಿ, ಯಾಕಂದ್ರೆ ಇಂಪಾರ್ಟೆಂಟ್ ಆಗಿರ್ತದೆ ಟಾಪಿಕ್. ಓಕೆ, ಎಲ್ಲಾ ರೀತಿಯ ಕಾಂಪಿಟೇಟಿವ್ ಕೂಡ ಉಪಯುಕ್ತವಾದಂತ ವಿಡಿಯೋ ನೋಡ್ರಿ. ಇದು ಒಂದಕ್ಕೆ ಸೀಮಿತ ಅಲ್ಲ, ಎಲ್ಲಾನು ಕೂಡ ಬೇಕಾದಂತ ವಿಡಿಯೋ ಅದ. ಓಕೆ, ನೆಕ್ಸ್ಟ್ ನೋಡ್ರಿ. ಓಕೆ ನೋಡ್ರಿ, ಇಂಪಾರ್ಟೆಂಟ್ ಕ್ವಶನ್, ಈ ಎಕ್ಸಾಮ್ ಬರುವಂತ ಕ್ವಶನ್ಗಳಾಗಿರ್ತವೆ. ನೋಡ್ರಿ ಏನದ, ಪಶು ಸಂಗೋಪನೆ ಮತ್ತು ಹೈನುಗಾರಿಕೆಯು ಹೇಗೆ ಪ್ರಾರಂಭವಾಯಿತು? ಅಂದ್ರ ಈ ಹೈನುಗಾರಿಕೆ ಮತ್ತು ಪಶು ಸಂಗೋಪನೆ ಹೇಗೆ ಆರಂಭ ಆಯಿತು ನೋಡ್ರಿ. ಸುಮಾರು 12,000 ಬಿಡಿ 10 100 ಸಾವಿರ 10,000. ಓಕೆ, 12,000 ವರ್ಷಗಳ ಹಿಂದೆ ಜಗತ್ತಿನ ಪರಿಸರದಲ್ಲಿ ಬದಲಾವಣೆ ಉಂಟಾಗಿತ್ತೆಂದು ಭಾವಿಸಲಾಗಿದೆ. ಅಂದ್ರ ಈ ಜಗತ್ತಿನ ಬದಲಾವಣೆ ಯಾವಾಗ ಉಂಟಾಗ್ಯದಪ್ಪ? 12,000 ವರ್ಷ ಹಿಂದೆ ಬದಲಾವಣೆ ಉಂಟಾಗ್ಯದ. ಈ ಸಂದರ್ಭದಲ್ಲಿ ಭೂಮಂಡಲದ ತಾಪಮಾನವು ಮತ್ತಷ್ಟು ಹೆಚ್ಚಾಗಿತ್ತು. ಅಂದ್ರ ತಾಪ ಹೇಗೆ ಹೆಚ್ಚಿತ್ತಪ್ಪ ಅಂದ್ರ ಭಾಳ ಭಾಳ ಹೆಚ್ಚಿತ್ತಂತ. ಈಗ 55 ಹಂಗದಲ್ಲ, ಅವು ಮೋಸ್ಟ್ಲಿ 80 88 ಹಂಗಿತ್ತಂತ. ಅಂದ್ರ ತಾಪಮಾನ ಏನಿತ್ತು, ಸೂರ್ಯನ ಬೆಳಕು ಹೆಚ್ಚಿಂತ. ಓಕೆ, ನೆಕ್ಸ್ಟ್ ನೋಡ್ರಿ, ಹಲವು ಕಡೆ ಇದು ಹುಲ್ಲುಗಾವಲಿನ ಬೆಳೆಗಳಿಗೆ ಕಾರಣವಾಯಿತು. ಏನಪ್ಪಾ ಅಂದ್ರ ಅತಿ ಹೆಚ್ಚು ಹುಲ್ಲುಗಾವಲು ಅಂದ್ರೇನು, ಅದು ಎಲ್ಲ ತಲ ಹುಲ್ಲು ಬೆಳೆಯಲ್ಲ, ಆ ರೀತಿ ಏನಪ್ಪಾ ಬೆಳೆಗೆ ಏನಪ್ಪಾ ಅಂದ್ರೆ ಕಾರಣವಾಯಿತು. ಓಕೆ, ಪ್ರಾಣಿ ಪಕ್ಷಿಗಳ ಹಿಂದೆಂದೂ ಇಲ್ಲದ ಪ್ರಮಾಣದಲ್ಲಿ ಸಂತಾನ ಅಭಿವೃದ್ಧಿಯಲ್ಲಿ ತೊಡಗಿ ಅವುಗಳ ಸಂತತಿ ಹೆಚ್ಚಾಗತೊಡಗಿತ್ತು. ಏನಪ್ಪಾ ಅಂದ್ರ ಪ್ರಾಣಿಗಳವಾಗ ಏನಪ್ಪಾ ಅಂದ್ರ ಅತಿ ಹೆಚ್ಚು ಹಿಂದೆಂದೂ ಕಾಣುವಂತ ಸಂತಾನ ಅಭಿವೃದ್ಧಿ ಅಂದ್ರೇನು, ಸಂತಾನೋತ್ಪತ್ತಿಯನ್ನು ನಡೆಸಿ ಏನಪ್ಪಾ ಅಂದ್ರೆ ತಮ್ಮ ಮಕ್ಕಳನ್ನ ಜನ್ಮ ತಾಳ್ತಾ ಹೋದವು. ಯಾವುವು? ಪ್ರಾಣಿ ಮತ್ತ ಪಕ್ಷಿಗಳು ಈ ಪ್ರಾಗೈತಿಹಾಸಿಕ ಕಾಲದಲ್ಲಿ. ಓಕೆ, ನೆಕ್ಸ್ಟ್ ನೋಡ್ರಿ, ಈ ಸಂಕುಲಗಳ ಜೊತೆಯಲ್ಲಿಯೇ ಜಿಂಕೆ, ಕಡಿವೆ, ಮೇಕೆ, ಕುರಿ ಹಾಗೂ ಇನ್ನಿತರ ಪ್ರಾಣಿಗಳು ಹುಲ್ಲುಗಾವಲು ಪ್ರದೇಶದಲ್ಲಿ ಸಮೃದ್ಧಿಯಿಂದ ಬೆಳೆಯಲು ಕಾರಣವಾಯಿತು. ಈ ಹುಲ್ಲುಗಾವಲು ಪ್ರದೇಶ ಎಲ್ಲಪ್ಪ ಅಂದ್ರ ಈ ಮೇಕೆ ಅಲಿ, ಈ ಜಿಂಕೆ ಅಲಿ, ಇದು ಕಡಿವೆ ಅಲಿ ಅಥವಾ ಕುರಿ ಅಲಿ, ಇನ್ನಿತರೆ ಪ್ರಾಣಿಗಳು ಹುಲಿ, ಸಿಂಹ, ಚಿರತೆ, ಜಿಂಕೆ ಇವೆಲ್ಲ ಏನಪ್ಪಾ ಅಂದ್ರ ಈ ಇದು ಯಾವುದು ಪ್ರಾಗೈತಿಕ ಇತಿಹಾಸದ ಕಾಲದಲ್ಲಿ ಅತಿ ಹೆಚ್ಚು ಈ ಹುಲ್ಲುಗಾವಲು ಎಂಬ ಪ್ರದೇಶದಲ್ಲಿ ಏನಪ್ಪಾ ಅಂದ್ರ ಅತಿ ಹೆಚ್ಚು ಸಂತಾನೋತ್ಪತ್ತಿ ನಡೆಸ್ತಾವ ಮತ್ತ ಅಭಿವೃದ್ಧಿಯನ್ನ ಹೊಂದುತ್ತಾವ. ನೆಕ್ಸ್ಟ್ ನೋಡ್ರಿ, ಇವನ್ನೇ ಬೇಟೆಯಾಡುತ್ತಿದ್ದ ಮಾನವನು ಈಗ ಅವುಗಳ ಸ್ವಭಾವ, ಆಹಾರ ರೀತಿ ಹಾಗೂ ಸಂತತಿ ವೃದ್ಧಿಯ ಬಗ್ಗೆ ತಿಳಿದುಕೊಂಡನು. ಅಂದ್ರ ಇವು ಪ್ರಾಣಿ ಪಕ್ಷಿ ಬೇಟೆ ಆಡ್ತಿದ್ದಲ್ಲ ಮನುಷ್ಯ, ಅವುಗಳ ಬಗ್ಗೆ ಏನಪ್ಪಾ ಅಂದ್ರ ಅಧ್ಯಯನ ಮಾಡಿ ಸ್ವಲ್ಪ ತಿಳ್ಕೊಂಡು ಅವು ಆಹಾರ ಏನ್ ತಿಂತಾವ, ಅದ್ರ ಸಂತತಿ ಏನದ, ಅದ್ರ ಬಗ್ಗೆ ತಿಳ್ಕೊಂಡು ಏನಪ್ಪಾ ಅಂದ್ರ ಮುಂದೆ ಕ್ರಮೇಣವಾಗಿ ಏನ್ ಮಾಡ್ತಾನಪ್ಪ ಅಂದ್ರ ಅವುಗಳನ್ನ ಏನಪ್ಪಾ ಅಂದ್ರ ಸಾಕ್ತಾನ. ಹೆಂಗ ನೋಡ್ರಿ, ಕ್ರಮೇಣವಾಗಿ ಈ ಕೆಲ ಪ್ರಾಣಿಗಳನ್ನು ಹಿಡಿದು ತಂದು ಪೋಷಿಸತೊಡಗಿದ್ದನು. ಅಂದ್ರ ಯಾವುವು ಸಸ್ಯಾಹಾರಿಗಳು ಇರ್ತಾವ ಅಂದ್ರ ಫಾರ್ ಎಕ್ಸಾಂಪಲ್ ಯಾವ ಸ್ವಭಾವದಲ್ಲಿ ಚಂದ ಇರ್ತಾವ, ಫಾರ್ ಎಕ್ಸಾಂಪಲ್ ಮೇಕೆ, ಹಸು, ಇಂಥ ಕತ್ತೆ, ಕುದುರೆಗಳನ್ನಪ್ಪ ಅಂದ್ರ ಮನುಷ್ಯ ಏನ್ ಮಾಡ್ಲಾಕ್ ಮಾಡ್ದನು, ಸಾಕ್ಲಾಕ ತಯಾರು ಮಾಡಿದನು. ಹೇಗೆ ಪಶು ಸಂಗೋಪನೆ ಮತ್ತು ಹೈನುಗಾರಿಕೆ ಪ್ರಾರಂಭವಾಯಿತು. ಹೀಗೇನಪ್ಪಾ ಅಂದ್ರ ಪಶು ಸಂಗೋಪನೆ ಮತ್ತು ಹೈನುಗಾರಿಕೆ ಪ್ರಾರಂಭವಾಯಿತು. ನೋಡ್ರಿ, ಆದಷ್ಟು ನಮ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಹೋಗಿ ಇನ್ಸ್ಟಾ ಕೂಡ ಫಾಲೋ ಮಾಡ್ಕೋದು. ನೋಟ್ಸ್ ಬೇಕಿತ್ತಪ್ಪ ಅಂದ್ರೆ ಮತ್ತೆ ವಿಡಿಯೋ ಹೇಗನ್ಸ ಕಮೆಂಟ್ ಮುಖಾಂತರ ತಿಳಿಸ್ಲೇಬೇಕು. ನೋಡ್ರಿ, ನೆಕ್ಸ್ಟ್ ಕ್ವಶನ್ ನೋಡ್ರಿ, ಲಾಸ್ಟ್ ಕ್ವಶನ್ ನೋಡ್ರಿ ಇದು. ಓಕೆ, ಇಲ್ಲಿ ನೋಡ್ರಿ, ಏನದ, ಪ್ರಾಗೈತಿಹಾಸಿಕ ಕಾಲಘಟ್ಟವನ್ನು ವಿದ್ವಾಂಸರು ವಿವಿಧ ಹೆಸರುಗಳಿಂದ ಕರೆದಿದ್ದಾರೆ, ಅವು ಯಾವ್ಯಾವು? ಅಂದ್ರೆ ಈ ಪ್ರಾಗೈತಿಹಾಸಿಕ ಕಾಲವನ್ನು ವಿದ್ವಾಂಸರು ಬೇರೆ ಬೇರೆ ರೀತಿಯಲ್ಲಿ ಕರೆದಿರ್ತಾರೆ. ಯಾವ್ದಪ್ಪ ಅಂದ್ರ ಮೊದಲನೇದು ಆದಿ, ಮಧ್ಯ ಮತ್ತು ಅಂತ್ಯ ಹಳೆ ಶಿಲಾಯುಗಗಳೆಂದು ಈ ವಿದ್ವಾಂಸರೇನಪ್ಪ ಅಂದ್ರ ಕರೆದಿರ್ತಾರೆ. ಇದಿಷ್ಟು ಏನಾಗಿತ್ತಪ್ಪ ಅಂದ್ರ ಈ ಎರಡನೇ ಅಧ್ಯಾಯದ ಪ್ರಮುಖ ಮಾಹಿತಿಯಾಗಿತ್ತು. ಮೊದಲನೇ ಅಧ್ಯಯನ ಆಲ್ರೆಡಿ ಮಾಡಿಕ್ಕಿನಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ಕೊಟ್ಟಿರ್ತೀನಿ, ಹೋಗಿ ಆ ಮೊದಲನೇ ಅಧ್ಯಯನವನ್ನು ನೀವು ನೋಡ್ಬೋದು. ವಿಡಿಯೋ ಹೇಗನ್ಸಂತ ಕಮೆಂಟ್ ಮೂಲಕ ತಿಳಿಸಿ, ಕಮೆಂಟ್ ಮುಖಾಂತರ ತಿಳಿಸ್ರೆ ನಮ್ಗೆ ಗೊತ್ತೈತೆ ವಿಡಿಯೋ ಹೇಗನ್ಸಂತ. ವಿಡಿಯೋ ಕೊನೆಯವರೆಗೆ ನೋಡೋದಕ್ಕೆ ಧನ್ಯವಾದಗಳು.